ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ಬಿಟಿಎಂ ಕ್ಷೇತ್ರದ ಮಡಿವಾಳದಲ್ಲಿ ಕರ್ನಾಟಕ ಮಹಿಳಾ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷೆ ಭಾರ್ಗವಿರವರು ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಏರ್ಪಡಿಸಿದರು. ಈ ಕಾರ್ಯಕ್ರಮಕ್ಕೆ ಸಚಿವ ರಾಮಲಿಂಗಾರೆಡ್ಡಿರವರು ಆಗಮಿಸಿ ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿರವರ ಭಾವಚಿತ್ರಕ್ಕೆ ಹೂ ಹಾಕಿಸಿ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಸಚಿವ ರಾಮಲಿಂಗಾರೆಡ್ಡಿರವರ ಬಗ್ಗೆ, ಅಭಿವೃದ್ಧಿ ಬಗ್ಗೆ, ಸರಳತೆ ಬಗ್ಗೆ ಹಾಡನ್ನು ಬಿಡುಗಡೆ ಮಾಡಿದರು. ಈ ಕಾರ್ಯಕ್ರಮಕ್ಕೆ ಮಾಜಿ ಮೇಯರ್ ಮಂಜುನಾಥ ರೆಡ್ಡಿ, ಮಾಜಿ ಕಾರ್ಪೊರೇಟರ್ ಮಂಜುನಾಥ್, ಗುರಪ್ಪನಪಾಳ್ಯ ಕಾಂಗ್ರೆಸ್ ಯುವ ಮುಖಂಡ ಆಸಿಫ್ ಶರೀಫ್ ಹಾಗೂ ಹಲವಾರು ಮುಖಂಡರು, ಮಹಿಳಾ ಮುಖಂಡರು, ಭಾರ್ಗವಿಯವರು ಭಾಗವಹಿಸಿದರು.
ಮಂಜು.
ಕಷ್ಟಗಳಿಗೆ ಸದಾ ಸಿದ್ಧರು, ನ್ಯಾಯ ನೀತಿಗಾಗಿ. ನಮ್ಮ ಕರುನಾಡ ಹೆಮ್ಮೆಯ ಪುತ್ರ, ನಮ್ಮ ಬಡ ಜನರ ಹೃದಯಕ್ಕಿವರು ಹತ್ರ. ನಮ್ಮ ಕರುನಾಡ ಹೆಮ್ಮೆಯ ಪುತ್ರ, ನಮ್ಮ ಬಡ ಜನರ ಹೃದಯಕ್ಕಿವರು ಹತ್ರ. ರಾಮಲಿಂಗ ರೆಡ್ಡಿ, ಅಣ್ಣ ರಾಮಲಿಂಗ ರೆಡ್ಡಿ. ನಮ್ಮ ಕರುನಾಡ ಹೆಮ್ಮೆಯ ಪುತ್ರ, ನಮ್ಮ ಬಡ ಜನರ ಹೃದಯಕ್ಕಿವರು ಹತ್ರ. ಈ ಸಿರಿನಾಡ ಹೆಮ್ಮೆಯ ಪುತ್ರ, ದೇವಿ ಎಂದವರ ಹೃದಯಕ್ಕಿವರು ಹತ್ರ. ರಾಮಲಿಂಗ ರೆಡ್ಡಿ, ಅಣ್ಣ ರಾಮಲಿಂಗ ರೆಡ್ಡಿ. ಹಿಂದೂ ಕ್ರೈಸ್ತ ಮುಸಲ್ಮಾನರೆಂದು ಭೇದವ ತೋರರು ನಮ್ಮಣ್ಣ. ಅಭಿವೃದ್ಧಿ ಹರಿಕಾರ, ಇವರು ಕರುಣೆಯ ಸಾಗರ.
ಮಂಜು.
ಕಷ್ಟಗಳಿಗೆ ಸದಾ ಸಿದ್ಧರು, ನ್ಯಾಯ ನೀತಿಗಾಗಿ ಸರ್ಕಾರದ ಜನರಿಗೆ ತಲುಪಿಸುವ ಧೀಮಂತ ನಾಯಕ.
ಹಾಡು ಬಿಡುಗಡೆ ಮಾಡಿದ್ದಾರೆ ಭಾರ್ಗವಿ ಅವರು. ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಇವತ್ತು ವಿಶೇಷವಾಗಿ ಮಹಿಳಾ ಕನ್ನಡ ರಕ್ಷಣಾ ವೇದಿಕೆ ಭಾರ್ಗಿಯವರ ಒಂದು ನಾಯಕತ್ವದಲ್ಲಿ ಭಾರ್ಗವಿಯವರು ಹಿಂದಿನಿಂದನೂ ಸಹ ಹೇಳ್ಬೇಕಂದ್ರೆ, ನೇರವಾಗಿ ಹೇಳ್ಬೇಕಂತ ಹೇಳಿದ್ರೆ ಅವರು ರಾಮಲಿಂಗ ರೆಡ್ಡಿ ಸಾಹೇಬರ ಒಂದು ಫಾಲೋವರ್. ಅದರಲ್ಲೂ ಹಿಂದೆನೂ ಸಹ ಅವರು ಒಂದು ಕ್ಯಾಸೆಟ್ ಮಾಡಿದ್ರು, ಕಾರಣಾಂತರದಿಂದ ಅದು ಬಿಡುಗಡೆ ಆಗಿಲ್ಲ. ಬಟ್ ಅದನ್ನ ಮತ್ತೆ ರೀಕಲೆಕ್ಟ್ ಮಾಡಿ ಇವತ್ತು ಬಹಳ ಸ್ವಚ್ಛವಾಗಿ ರಾಮಲಿಂಗಾರೆಡ್ಡಿ ಅವರು ಸಾಹೇಬರ ಅವರು ಕೆಲಸ ಕಾರ್ಯಗಳು, ಅವ್ರ ಗುಣಗಾನ ಅಲ್ಲ, ಅದರಲ್ಲಿ ಅವರ ರಾಜಕೀಯ ಜೀವನದಲ್ಲಿ ಅವ್ರು ಏನ್ ಸ್ವಚ್ಛವಾಗಿ ಕೆಲಸ ಮಾಡಿಕೊಂಡು ರಾಜಕೀಯ ಮಾಡಿ ಸಾಮಾಜಿಕ ಕೆಲಸ ಕಾರ್ಯಗಳು ಮಾಡ್ಕೊಂಡ್ಬಿಡಿದ್ರೆ ಅದ್ರ ಬಗ್ಗೆ ಎತ್ತು ತೋರಿಸುವಂತ ಒಂದು ಕಳಕಳಿಯ ಒಂದು ವಿಶೇಷವಾದಂತ ಹಾಡನ್ನ ಅವ್ರು ಮಾಡಿರೋದು. ನಿಜವಾಗ್ಲೂ ನಾನು ಈ ಸಂದರ್ಭದಲ್ಲಿ ಅವರ ಎಲ್ಲ ತಂಡಕ್ಕೂ ನಾನು ಅಭಿನಂದನೆ ಹೇಳ್ತೀನಿ. ಸೊ ಈ ವಿಷಯದಲ್ಲಿ ಇನ್ನು ಮುಂದೆನೂ ಸಹ ಅವರ ಒಂದು ಏನು ರಾಮಲಿಂಗಾರೆಡ್ಡಿ ಅವ್ರಿಗೆ ನೀವು ಸ್ಫೂರ್ತಿ ತುಂಬೋ ರೀತಿ ಹಾಡನ್ನ ಒಂದು ರಚನೆ ಮಾಡಿದ್ದಾರೆ. ಆ ಹಾಡೆ ನಿಜವಾಗ್ಲೂ ನಮ್ಮೆಲ್ರಿಗೂ ಕಾರ್ಯಕರ್ತರಿಗೂ ಒಂದು ಸ್ಫೂರ್ತಿ ಆಗ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಅವ್ರಿಗೆ ಶುಭಾಶಯ.
ಮೊದಲನೇದಾಗಿ ಎಲ್ಲರಿಗೂ ಹ್ಯಾಪಿ ವುಮೆನ್ಸ್ ಡೇ. ಇವತ್ತು ನಮ್ಮ ಎಲ್ಲ ಕಾನ್ಸ್ಟಿಟ್ಯೂನ್ಸಿ ವುಮೆನ್ಸ್, ಭಾರ್ಗವಿ ಮೇಡಮ್ ಅವ್ರ ಗ್ರೂಪ್, ಟೀಮ್, ಅವ್ರ ತಂಡ ಎಲ್ಲರೂ ಇವತ್ತು ಒಂದು ಡಿಫ್ರೆಂಟ್ ಆಗಿ ಆಚರಿಸೋಣ ಈ ಸಲ ಅಂತ ರಾಮಲಿಂಗ ರೆಡ್ಡಿ ಸಾಹೇಬ್ರ ಬಗ್ಗೆ ಒಂದು ಹಾಡು ಬಿಡುಗಡೆ ಮಾಡಿದ್ದಾರೆ. ಅದು ಬ್ಯೂಟಿಫುಲ್ ಸಾಂಗ್ ಇದೆ. ಆಕ್ಚುಲಿ ಅದು ಇನ್ನ ಜಾಸ್ತಿ ಹೈಲೈಟ್ ಆಗಿ ಒಳ್ಳೆ ಪ್ಲಾಟ್ಫಾರ್ಮ್ ಅಲ್ಲಿ ಇದನ್ನ ನಾವು ಇದಕ್ಕೆ ರಿಲೀಸ್ ಮಾಡಬೇಕಾಗಿತ್ತು. ಮುಂದಿನ ದಿನಗಳಲ್ಲಿ ಅದಕ್ಕೆಲ್ಲ ನಾವು ಅರೇಂಜ್ಮೆಂಟ್ ಮಾಡಿ ಅದೆಲ್ಲ ರಿಲೀಸ್ ಮಾಡೋಣ. ಯಾಕಂದ್ರೆ ಅದರಲ್ಲಿ ಲಿರಿಕ್ಸ್ ಬರ್ದವರಲ್ಲ, ಆ ಲಿರಿಕ್ಸ್ ಡೀಪ್ ಆಗಿ ನೋಡಿದ್ರೆ ಅದರಲ್ಲಿ ಎಷ್ಟು ಮೀನಿಂಗ್ಫುಲ್ ಇದೆ, ಇವ್ರು ಏನ್ ಮಾಡಿದ್ದಾರೆ ಅವ್ರ ಪರ್ಸನಲಿ ಗೊತ್ತಿರುತ್ತೆ. ರಾಮಲಿಂಗ ರೆಡ್ಡಿ ಸಾಹೇಬ್ರು ಏನೇನ್ ಕೆಲಸ ಮಾಡಿದ್ದಾರೆ, ಹೆಂಗೆ ಹೆಂಗೆ ಆಗಿದೆ, ಎಷ್ಟು ಕಷ್ಟ ಬಿದ್ದಿದ್ದಾರೆ. ಅದ್ರ ಬದಲಿ ಇವರು ಒಂದು ಸ್ಮಾಲ್ ಒಂದು ಗೆಸ್ಚರ್ ಮಾಡಿದ್ದಾರೆ, ಒಂದು ಸಾಂಗ್ ರಿಲೀಸ್ ಮಾಡಿ ತುಂಬಾ ಡೀಪ್ ಮೀನಿಂಗ್ಫುಲ್ ಇದೆ. ನಾನು ಎಲ್ಲ ನಮ್ಮ ಭಾರ್ಗವಿ ಮೇಡಮ್ ಅವ್ರ ಗ್ರೂಪ್ಗೆ, ತಂಡಕ್ಕೆಲ್ಲ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಒಳ್ಳೆ ಹಾಡು ಇತ್ತದು, ನನ್ಗಂತೂ ತುಂಬಾ ಇಷ್ಟ ಆಯ್ತು. ಇನ್ನೊಂದ್ಸಲ ಅದು ಒಂದು ಕಾಪಿ ನಾನು ಕೊಡಿ ಅಂತ ಕೇಳ್ಕೊಂತ ಇದ್ದೆ ನಾನು, ಅಷ್ಟು ಚೆನ್ನಾಗಿದೆ. ಸೋಷಿಯಲ್ ಮೀಡಿಯಲ್ಲಿ ರಿಲೀಸ್ ಮಾಡೋಣ ನಾವು ಅದು ಅಂತ. ಎಲ್ಲರಿಗೂ ನಾನು thank you ಹೇಳಕ್ ಇಷ್ಟಪಡ್ತೀನಿ. Thank you.
ಈ ದಿನ ಒಳ್ಳೆ ಶುಭ ಸಂದೇಶ. ಕಾರಣ ಏನಂತಂದ್ರೆ ಮಹಿಳಾ ದಿನಾಚರಣೆ ಒಂದೊಂದು ವರ್ಷ ಒಂದೊಂದ್ ತರ ಡಿಫ್ರೆಂಟ್ ಆಗಿ ಮಾಡ್ತೀವಿ. ಲಾಸ್ಟ್ ಸತಿ ನಾವು ಮಾಡಿದ್ವಿ, ಸಾಹೇಬ್ರು 8 ಸತಿ ಗೆದ್ದಿರೋದಕ್ಕೆ ಅಭಿನಂದನಾ ಕಾರ್ಯಕ್ರಮ ಮಾಡಿದ್ವಿ. ಮಹಿಳೆಯರು ಏನ್ ಕೊಡೋದು, ನಾವು ಮನಸ್ಫೂರ್ತಿಯಾಗಿ ಅವ್ರನ್ನ ಪ್ರೀತಿಸ್ತೀವಿ. ಅವ್ರ ಮಾಡಿರೋಂಥ ಕೆಲಸನ ನೆನ್ಸ್ಕೊಂಡು ಅವ್ರನ್ನ ನಮ್ಮ ಮನೇಲಿ ಒಬ್ರು ಒಂದ್ MLA ನಮ್ಮ ಮನೇಲಿ ಇದ್ದಾರೆ ಅನ್ನೋದಕ್ಕೆ ನಮ್ಗೆ ರಾಮಲಿಂಗ ರೆಡ್ಡಿ ಅವರೇ ಸೂಕ್ತ. ಕಾರಣ ಅಂತಂದ್ರೆ ನಮ್ಮ MLA ಅಂತೀವಿ. ಸಣ್ಣ ಮಕ್ಳು ಕೇಳಿದ್ರೆ ನಮ್ಮ MLA ಅಂತಾರೆ. ಸ್ಕೂಲಲ್ಲಿ ಕೇಳಿದ್ರೆ ಅಯ್ಯೋ ಅಮರ ಸ್ಕೂಲ್ ಕೂರ್ರಿ MLA ಆಯತ್ತೆ ಅಂತಾರೆ. ಕನ್ನಡ ಮೀಡಿಯಂ ಸ್ಕೂಲ್ಗೆ ಹೋಗ್ಬಿಟ್ರೆ ಅಯ್ಯೋ ನಮ್ಗೆ MLA ಬಂದಿದ್ರು ನಮ್ಮ MLA ಅಂತಾರೆ. ಆಗ ಎಲ್ಲಾ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರ್ಗುನು ಸಾಹೇಬ್ರ ಬಗ್ಗೆ ಮನಸ್ಸಿಗೆ ನಾಟ್ಬಿಟ್ಟಿದೀವಿ. ಹಂಗಾಗಿ ಎಲ್ಲಾ ಹೆಣ್ಮಕ್ಳಿಗೂ ಇವತ್ತು ನಾನು ಹೇಳೋದಷ್ಟೇ, ಎಲ್ಲ ಹೆಣ್ಮಕ್ಳು ಒಗ್ಗಟ್ಟಾಗಿ ಕೆಲಸ ಮಾಡಿ, ಯುವಕರನ್ನ ಬೆಳೆಸಿ. ಯುವಕರು ಏನೇ ಒಳ್ಳೆ ಕೆಲಸ ಮಾಡಿದ್ರು, ನಾನು ಇಲ್ಲಿವರೆಗೂ ಎಷ್ಟು ದಿವಸ ನಾವು ಇದ್ ಮಾಡ್ತೀವೋ ಅನ್ನೋ ಗೊತ್ತಿಲ್ಲ, ನಮಗೂ 50 ಆಗೋಯ್ತು. ಇನ್ನ ಇದ್ದಿರಲ್ಲ ಚಿಕ್ಕ ಹುಡುಗಿರು, ಅವರು ಇನ್ನ ಮುಂದಕ್ಕೆ ಬನ್ನಿ.
ಕೆಲಸ ಮಾಡೋರ್ನ ಗುರುತಿಸಿ ಕಿತ್ತಾಡಕ್ ಹೋಗ್ಬೇಡಿ, ಮನಸ್ತಾಪ ಮಾಡ್ಕೋಬೇಡಿ, ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ. ಅವಾಗ ಏನಾಗುತ್ತೆ, ಹೆಣ್ಮಕ್ಳೆಲ್ಲ ಒಗ್ಗಟ್ಟಾದ್ರೆ ದೇಶನೇ ಆಳ್ಬೋದು. ಒಂದು ಹೆಣ್ಣು ಕೆಟ್ಟಾಯ್ತು ಅಂತಂದ್ರೆ ಕುಟುಂಬ ಕೆಟ್ಟೋಗುತ್ತೆ. ಒಂದು ಹೆಣ್ಣು ಉದ್ಧಾರ ಆಯ್ತು ಅಂದ್ರೆ ದೇಶ ಉದ್ಧಾರ ಆಗುತ್ತೆ. ಇಂದಿರಾ ಗಾಂಧಿ ಅವ್ರು ನೋಡಿ, ಸಣ್ಣ 21 ವರ್ಷಕ್ಕೆ ವಿಧವೆ ಆದ್ರು. ಅವ್ರ ಫೋಟೋ ಯಾಕೆ ಇಡ್ತೀವಿ ಅಂತೇಳಿ, ಆ ಗುಣ ಒಂದು ಗುಣ ಆದ್ರೂ ನಮ್ಗೆ ಬರ್ಬೇಕು ಅನ್ನೋ ಉದ್ದೇಶಕ್ಕೆ ಅವ್ರ ಧೈರ್ಯ, ಅವ್ರ ಧೈರ್ಯಕ್ಕೆ ಸಾಧ್ಯ ಆಗಿ 32 ವರ್ಷ ನಮ್ಮ ಭಾರತ ದೇಶನ ಆಳಿದ್ರು. ಇವಾಗ ಗಂಡಸರು 5 ಸತಿ 5 ವರ್ಷ ಆಳೋ ಅಷ್ಟೊತ್ತಿಗೆ ಬಿದ್ದೋಗ್ಬಿಡ್ತೀವಿ. ಯಾಕಂತ ಹೇಳಿ ಮೀಡಿಯಾ ಎಲ್ಲ ಜಾಸ್ತಿ ಆಗಿದ್ರು ರಾಜಕೀಯ ಮಾಡಕ್ ಕಷ್ಟ ಆಗ್ತಾ ಇದೆ. ಹಂಗಾಗಿ ನಾನೇನ್ ಹೇಳೋದೇನಂತಂದ್ರೆ ಎಲ್ಲ ಒಗ್ಗಟ್ಟಾಗಿರ್ರಿ. ಇವಾಗ ವೇದಿಕೆ ಮೇಲಿರುವಂತ ಇವರು ಹಿರಿಯ ನಾಯಕರೆಲ್ಲ ಬಂದಿದ್ರು. ನಾಯಕರು ಅಂದ್ರೆ ಮಂಜುನಾಥ್ ರೆಡ್ಡಿ ಅವರು ಮೇಯರ್ ಆಗಿದ್ರು. ಅವರು ನಮ್ಗೆ ಹತ್ತತ್ರದಲ್ಲೇ ಸಿಗ್ತಾರೆ. ಫೋನ್ ಮಾಡಿದ ತಕ್ಷಣ ಕೆಲ್ಸಗಳು ಏನಾಗ್ಬೇಕಮ್ಮ ಅಂತ ಕೇಳ್ತಾರೆ. ಹಂಗಾಗಿ ರಾಮಲಿಂಗ ರೆಡ್ಡಿ ಸಾಹೇಬ್ರು ಎಲ್ಲಾರ್ಗಿನ ಬೆಸ್ಟ್ ಅಂತಂದ್ರೆ ಒಂದ್ 10 ನಿಮಿಷಕ್ಕೆ ಫೋನ್ ಮಾಡಿದ ತಕ್ಷಣ ರಿಟರ್ನ್ ಮಾಡ್ತಾರೆ. ಏನ್ ಮಾಡ್ತಾ ಇದ್ದಾರೆ, ಏನಕ್ಕಮ್ಮ ಫೋನ್ ಮಾಡಿದ್ದು ಅಂತ. ಹಂಗಿರ್ಬೇಕಾದ್ರೆ ನಾವು ಯಾವ ರೀತಿ ಇರ್ಬೇಕು ಅಂತಂದ್ರೆ ನಮ್ಮ ಏರಿಯಾನ ನಾವು ಕಾಪಾಡ್ಕೋಬೇಕು.